ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನುಗ್ಗೆ ಸೊಪ್ಪಲ್ಲಿ bajji ಮಾಡೋದನ್ನು ತೋರಿಸ್ತಾ ಇದ್ದೀನಿ. ವೆರೈಟಿ ಆಗಿರಲಿ ಅಂತ ಹೇಳ್ಬಿಟ್ಟು. ಅಂದರೆ ನುಗ್ಗೆ ಸೊಪ್ಪು bajji ನಮ್ಮ ಹಳ್ಳಿ ಸೈಡ್ ಮಾಡ್ತೀವಿ, ಸಿಟಿಲಿ ಮಾಡೋದು ಗೊತ್ತಿಲ್ಲ ನನಗೆ. ನಾವು ಯಾವಾಗಲೂ ಹಳ್ಳಿ ಸೈಡಲ್ಲಿ ಸೊಪ್ಪು ಹಾಕ್ತೀವಿ ಅಂದರೆ ನುಗ್ಗೆ ಸೊಪ್ಪಲ್ಲೂ bajji ಮಾಡ್ತೀವಿ. ಮತ್ತು ಮೂಲಂಗಿ ಸೊಪ್ಪು ಬರುತ್ತಲ್ಲ, ಅದರಲ್ಲೂ bajji ಮಾಡ್ತೀವಿ. ಅದು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದನ್ನು. ಫಸ್ಟು ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಬಿಟ್ಟು ತೊಳೆದ್ಬಿಟ್ಟು ಬಿಡಿಸ್ಬಿಟ್ಟು ಇಡಬೇಕು. ನುಗ್ಗೆ ಸೊಪ್ಪೇನು ಕಟ್ ಮಾಡಿದವರು ಪರವಾಗಿಲ್ಲ, ಚಿಕ್ಕ ಚಿಕ್ಕದಾಗಿರುತ್ತೆ. ಆದರೆ ಕರ್ಬೇವಿನ ಸೊಪ್ಪನ್ನ ಕಟ್ ಮಾಡ್ಕೋಬೇಕು, ಅದು ಉದ್ದುದ್ದ ಬಂದಿರುತ್ತಲ್ಲ, ಅದರಿಂದ ನುಗ್ಗೆ ಸೊಪ್ಪು ಕರ್ಬೇವಿನ ಸೊಪ್ಪನ್ನ ಕಟ್ ಮಾಡಿ ನಾನು ನುಗ್ಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಅದ್ರ ಜೊತೆ ಈರುಳ್ಳಿ ಕಟ್ ಮಾಡಿದ್ಮೇಲೆ ನಾವು ಅದನ್ನು ಸ್ವಲ್ಪ ಹಿಂಗೆ ಕೈಯಲ್ಲಿ ಇದು ಮಾಡಬೇಕು. ಅದು ಎಲ್ಲ ಅಂಟ್ದಂಗೆ ಇರುತ್ತಲ್ಲ, ಎಲ್ಲ ಬಿಡಿ ಬಿಡಿ ಆಗಲಿ ಅಂತ ಈರುಳ್ಳಿನ ಯಾವಾಗಲೂ ಪ್ರೆಸ್ ಮಾಡ್ತಿದ್ದೀನಿ. ಫುಲ್ಲು ಇದು ಮಾಡಿ ಕಿವುಚ್ದಂಗೆ ಮಾಡಿಬಿಟ್ಟು ಅದಾದಮೇಲೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಇದು ಮಿಕ್ಸ್ ಆಗಲಿ, ಇದಕ್ಕೆಲ್ಲ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಉಪ್ಪು ಹಾಕ್ಬಿಟ್ಟು ಯಾವಾಗಲೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದ್ಮೇಲೆ ಅಚ್ಚ ಖಾರ ಪುಡಿ ಹಾಕ್ತಾರೆ, ಬಟ್ ನಾನು ಅಚ್ಚ ಖಾರ ಪುಡಿ ಹಾಕಲ್ಲ. ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಮಿಕ್ಸ್ ಮಾಡಿರ್ತೀನಿ, ಅದೆರಡು ಮಿಕ್ಸ್ ಮಾಡಿರೋದೇ ಹಾಕ್ತೀನಿ, ಟೇಸ್ಟಿಯಾಗಿ ಬರಲಿ ಅಂತ ಹೇಳ್ಬಿಟ್ಟು. ನಾನು ಯಾವಾಗಲೂ ಬಜ್ಜಿಗೆ ಇದನ್ನೇ ಯೂಸ್ ಮಾಡೋದು, ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ಮತ್ತು ಕಡಲೆ ಹಿಟ್ಟು, ಅದ್ರ ಜೊತೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಬಟ್ ಇವಾಗ ಅಕ್ಕಿ ಹಿಟ್ಟು ಹಾಕಿಲ್ಲ ನಾನು. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ತಿನ್ನೋಕ್ಕೆಲ್ಲ ಅಂತ. ಬಟ್ ಇವತ್ತು ಹಾಕಿಲ್ಲ ನಾನು, ಅದು ಆಪ್ಷನಲ್ಲು. ಮತ್ತು ಸೋಡಾ ಮಾತ್ರ ನಾನು ಯಾವಾಗಲೂ bajji ಮಾಡ್ಬೇಕಾದ್ರೆ ಸೋಡಾ ಹಾಕಲ್ಲ. ಸೋಡಾ ಹಾಕಿದ್ರೆ bajji ಊದಿದಂಗೆ ಬರುತ್ತೆ, ಬಟ್ ಮಕ್ಕಳಿಗೆಲ್ಲ ತಿನ್ನೋಕೆ ಕೊಡಬಾರ್ದು ಜಾಸ್ತಿ ಸೋಡಾ ಹಾಕಿರೋದು. ಅದರಿಂದ ನಾನು ಸೋಡಾನೇ ಯೂಸ್ ಮಾಡಲ್ಲ. ನಾವು ಯಾವಾಗಲೂ ಫಸ್ಟ್ ನೀರು ಹಾಕಿ ಕಲಿಸ್ಬಾರ್ದು, ಕೈಯಲ್ಲಿ ಮಿಕ್ಸ್ ಮಾಡಿ ಅದೆಲ್ಲ ಮಿಕ್ಸ್ ಆದಮೇಲೆ ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು. ನೋಡಿ, ಈ ಹದಕ್ಕೆ ಬರಬೇಕು ಹಿಟ್ಟು. ಕಾಣಿಸ್ತದೆ, ತುಂಬ ತೆಳುನೂ ಬರಬಾರ್ದು, ತುಂಬ ಗಟ್ಟಿನೂ ಬರಬಾರ್ದು, ಮೀಡಿಯಮ್ ಸೈಜಲ್ಲಿರಬೇಕು ಹಿಟ್ಟು. ಕೈಯಲ್ಲಿ ನಾವು ಈ ಥರ ತೆಗ್ದು ಹಾಕೋ ಟೈಪ್ ಬರಬೇಕು. ನೋಡಿ, ಈಗ ಈ ಥರ ಸೊಪ್ಪೆಲ್ಲ ಕಾಣಿಸ್ತಿದೆ, ಬಟ್ ಅದು bajji ಹಾಕಿದ್ಮೇಲೆ ಸೊಪ್ಪಷ್ಟು ಇರಲ್ಲ, ಟೇಸ್ಟಿಯಾಗಿ ಬಂದಿರುತ್ತೆ. ಟ್ರೈ ಮಾಡಿ ಎಲ್ಲರೂ. ನಾನು ಫುಲ್ ಮಿಕ್ಸ್ ಮಾಡಿ ಒಂದು 10 ಸೆಕೆಂಡ್ ಬಿಡ್ತೀನಿ, ಅದು ಸ್ವಲ್ಪ ಹರಳ್ದಂಗೆ ಆಗಲಿ ಅಂತ ಹೇಳ್ಬಿಟ್ಟು. ಮತ್ತು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ನಾನು. ಎಣ್ಣೆ ಕಾದು ನಾನು ಯಾವಾಗಲೂ ಇದ್ರ bajji ಮಾಡೋದ್ರಿಂದ ಎಣ್ಣೆ ಅದರಲ್ಲೇ ಬಿಟ್ಬಿಟ್ಟಿರ್ತೀನಿ. ಫಸ್ಟು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ನೋಡಬೇಕು, bajji ಎಣ್ಣೆ ಕಾದಿದೆಯಾ ಅಂತ. ಆ bajji ಹಿಟ್ಟು ಮೇಲ್ಗಡೆ ಬಂದರೆ ಎಣ್ಣೆ ಕಾದಿದೆ ಅಂತ. ಅದು ಆದಮೇಲೆ ನಾನು bajji ಹಾಕ್ತಿದ್ದೀನಿ. ಸೊ ಚಿಕ್ಕ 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 ಚಿಕ್ಕದಾಗಿ ಹಾಕಿದ್ರೆ ಅದು ದೊಡ್ಡದಾಗುತ್ತೆ, ಅದನ್ನು ಮೀಡಿಯಮ್ ಸೈಜಲ್ಲಿ ಹಾಕಬೇಕು. ಫುಲ್ bajji ಹಿಟ್ಟು ಹಾಕಿದ್ದೀನಿ ನೋಡಿ. ಇದನ್ನು ಮತ್ತೆ ಒಂದು 10 ಸೆಕೆಂಡು ಬೆಂದಾದಮೇಲೆ ಕೆಳಗಡೆ ಬೆಂದಿರುತ್ತೆ, ಅದನ್ನು ರೊಟೇಟ್ ಮಾಡಬೇಕಾದ್ರೆ ಆ ಮಡಚಿ ಹಾಕಬೇಕು ಬಜ್ಜಿನ. ಕೆಳಗಡೆ ಬೆಂದಿರುತ್ತೆ, ಮೇಲ್ಗಡೆ ಬೆಂದಿರಲ್ಲ, ಅದನ್ನ ತಿರುಗಿಸ್ಬೇಕು. ತಿರುಗಿಸಾದ್ಮೇಲೆ ನಾವು ಈ ಮಡ್ಚ ಕೈಲಿ ಏನು ಮಾಡಬೇಕು ಅಂದರೆ ಪ್ರೆಸ್ ಮಾಡಬೇಕು ಹಿಟ್ಟನ್ನು. ಅದನ್ನು ಒಳಗಡೆ ಎಲ್ಲ ಬೆಂದಿರಲ್ಲ ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಮತ್ತು ಅದು ಒಳಗಡೆ ಎಲ್ಲ ಎಣ್ಣೆ ತೊಗೊಂಡು ಬೇಯುತ್ತೆ. ಅದನ್ನು ಇದನ್ನು ನಮಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದ ಟ್ರಿಕ್ಸು, ಚೆನ್ನಾಗಿದೆ, ನಾನು ಟ್ರೈ ಮಾಡಿದ್ದೀನಿ, ಕ್ರಿಸ್ಪಿಯಾಗಿ ಬರುತ್ತೆ. ಆ ಥರ ಪ್ರೆಸ್ ಮಾಡಿ, ಅಂದರೆ ತುಂಬ ಪ್ರೆಸ್ ಮಾಡಬಾರ್ದು, ಒಂದು ಮೀಡಿಯಮಲ್ಲಿ ಪ್ರೆಸ್ ಮಾಡಬೇಕು, ಟೇಸ್ಟಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. bajji ಅಂತೂ ತುಂಬ ಸೂಪರಾಗಿ ಬಂದಿದೆ. ನಾನು ಇವತ್ತೇ ಫಸ್ಟು ನುಗ್ಗೆ ಸೊಪ್ಪಿನ bajji ಇವತ್ತು ಟ್ರೈ ಮಾಡಿದ್ದು.
ಯಾವಾಗಲೂ ಟ್ರೈ ಮಾಡೋಣ ಅಂದ್ಕೊಂಡು ತುಂಬ ದಿನದಿಂದ ಕಾಯ್ತಿದ್ದೆ, ಇವತ್ತು ಟ್ರೈ ಮಾಡಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಂದೊಂದು ಪುಟ್ಟ ಪ್ರಯತ್ನ. ಮನೇಲಿದ್ದು ಇದ್ದು ಬೇಜಾರಾಗ್ತಿರುತ್ತೆ, ಅದಕ್ಕೆ ಇದನ್ನು ಟ್ರೈ ಮಾಡ್ತಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲ ಅಂದರೆ ಬಡವ್ರ ಮಕ್ಳಿಗೆ ಯಾವಾಗಲೂ ಸಪೋರ್ಟ್ ಮಾಡಲ್ಲ ಅಂತಾರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ವೀಡಿಯೋ ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಧನ್ಯವಾದಗಳು, ತುಂಬ thanks.